ನಾನು ಕಡಲೆಬೇಳೆ ಒಬ್ಬಟ್ಟು ಮಾಡ್ತಾಯಿದ್ದೀನಿ ಇವತ್ತು.
ನಿಮ್ಮ ಚಾನೆಲ್ ಆಫೀಸ್ಗೆ ಬಂದು ಬಹಳ ಖುಷಿ ಆಯಿತು. ವೀಕ್ಷಕರೇ, ನಿತ್ಯ ಜೀವನ ನಾನು ಇದ್ರ ಬಗ್ಗೆ ತಿಳಿದಿದ್ದೆ. ಇವತ್ತು ಇವ್ರನ್ನ ಮೀಟ್ ಮಾಡುವಂತಹ ಒಂದು ಅವಕಾಶ ನನಗೆ ಬಂತು. ನಮ್ಮ ರಾಜೇಶ್ವರಿ ಮೇಡಮ್ ಅವರಂಥ ನಿಜವಾದ ಒಬ್ಬ ಆದರ್ಶ ಮಹಿಳೆಗೆ ನಾವು ಸಹಕಾರ ಕೊಡಬೇಕು.
ಕಡಲೆಬೇಳೆ 2 ಬಟ್ಲು ಹಾಕೊಳ್ತಾ ಇದ್ದೀನಿ ನಾನು. 2 ಬಟ್ಲು ಕಡಲೆಬೇಳೆ ಹಾಕ್ತಾಯಿದ್ದೀನಿ. ಇದು ಕಡಲೆಬೇಳೆ ಆಗಿರೋದ್ರಿಂದ ಕುಕ್ಕರಲ್ಲೇ ಕೂಗಿಸ್ಕೋಬೋದು. ಒಂದೇ ಒಂದು ಕೂಗಿಸ್ಕೊಳ್ತೀನಿ. 2 ಸರಿ ತೊಳೆದ್ಬಿಟ್ಟು ನೀಟಾಗಿ ಒಂದೇ ಒಂದು ವಿಸಿಲ್ ತೊಗೊಳ್ತೀನಿ. 2 ಬಟ್ಲು ಬೇಳೆ ಹಾಕಿದ್ದೀನಿ. 3 ಬಟ್ಲು ನಾನು ಮೈದಾ ಹಾಕ್ಕೊಳ್ತೀನಿ. ಚಿರೋಟಿ ರವೆ ಏನೂ ಹಾಕ್ಕೊಳ್ತಾ ಇಲ್ಲ. ನಾನು ಸಾಮಾನ್ಯವಾಗಿ ಮೈದಾ ಮಿಕ್ಸ್ ಮಾಡೋದಿಲ್ಲ. ಇವತ್ತು ಇದಕ್ಕೋಸ್ಕರ ಕೆಲವರು ಬರೀ ಮೈದಾ, ಇದು ಚಿರೋಟಿ ರವೆ ಗೋಧಿ ಹಿಟ್ಟಲ್ಲಿ ಸರಿ ಬರೋದಿಲ್ಲ ಹೊಸ್ದಾಗಿ ಮಾಡೋರಿಗೆ. ಹಾಗಾಗಿ ನಾನು ಇವತ್ತು ಬರೀ ಮೈದಾನೇ ಬಳಸ್ತಾ ಇದ್ದೀನಿ. 3 ಬಟ್ಲು ಮೈದಾ ಹಾಕಿದ್ದೀನಿ. ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಳ್ತೀನಿ. ಅರಿಶಿನ ಪುಡಿ ಚೆನ್ನಾಗಿ ಮಿಕ್ಸ್ ಆಗೋ ಥರ ಕಲಿಸ್ಬಿಟ್ಟು ಆಮೇಲೆ ನೀರು ಹಾಕೊಂಡು ಕಲಿಸ್ತೀನಿ. ಬೇಳೆ ಬೆಂದಿದೆ, ನೀರನ್ನ ತೆಕ್ಕೊಬಿಟ್ಟಿದ್ದೀನಿ ನಾನು. ಅದನ್ನು ಒಬ್ಬಟ್ಟು ರಸ ಆದರೂ ಮಾಡ್ಕೋಬೋದು. ನೋಡಿ, ನಾನು ಯಾವ ಬಟ್ಲಲ್ಲಿ ಬೇಳೆ ತಗೊಂಡಿದ್ದೆ ಅದೇ ಬಟ್ಲಲ್ಲಿ 2 ಕಪ್ಪು ಬೆಲ್ಲ ಹಾಕ್ತೀನಿ. ಕಡಿಮೆ ಬೇಕಾದವರು ಬೇಕಾದರೆ ಸ್ವೀಟ್ ಕಡಿಮೆ ಹಾಕೋಬೋದು. ನಾನು ಸಮ ಸಮ ಹಾಕ್ತಾಯಿದ್ದೀನಿ. ಮೈದಾ ಮತ್ತು ಬೆಲ್ಲ ಬೇಳೆಗಿಂತ ನಾನು ಅದೇ ಕಪ್ಪಲ್ಲಿ 1 ಕಪ್ಪು ನಾನು ಕೊಬ್ಬರಿ ಹಾಕ್ತಾಯಿದ್ದೀನಿ, ಒಣ ಕೊಬ್ಬರಿ. ಹಸಿ ಅದನ್ನು ಹಾಕೋಬೋದು, ನಾನು ಒಣ ಕೊಬ್ಬರಿ ಇದನ್ನು ಹಾಕಿ ನಾನು ಕರಗಿಸಿ ಬೆಲ್ಲನ ಕರಗಿಸ್ಕೊಳ್ತೀನಿ. ಇದರಲ್ಲಿ ಹಿಂಗೇನೆ ಹಾಕಿ ಮಿಕ್ಸ್ ಮಾಡಿ ಕರಗಿಸ್ಕೊಳ್ತೀನಿ. ಇವಾಗ ಸ್ಟವ್ ಮೇಲೆ ಇಟ್ಕೊಂಡು ಸಣ್ಣ ಸಿಮ್ಮಲ್ಲಿ ಅದು ಮಿಕ್ಸ್ ಆಗಬೇಕು. ಮಿಕ್ಸ್ ಮಾಡ್ಕೊಳ್ಳೋಣ. ಬೆಲ್ಲ ಬಿಸಿಗೆ ನಿಧಾನಕ್ಕೆ ಅದು ಇದಾಗುತ್ತೆ. ಬೆಲ್ಲ ಕರಗಕ್ಕೆ ಸಮಯ ತಗೊಳುತ್ತೆ. ಈ ಥರ ಮಾಡ್ಕೊಳ್ಳೋಣ. ಈ ಥರ ಈ ಅರಿಶಿನ ಪುಡಿ ಎಲ್ಲ ಮಿಕ್ಸ್ ಆಗೋ ಥರ ನಾನು ಮಾಡಿದ್ದೀನಿ. ಜಲ್ಡಿ ಮಾಡ್ಕೋಬೇಕು. ಆ ಹಿಟ್ಟು ನಾನು ಜಲ್ಡಿ ಮಾಡೇ ಇಟ್ಟಿದ್ದೆ ಫಸ್ಟು. ಹಾಗಾಗಿ ನಾನು ಇವಾಗ ಜಲ್ಡಿ ಮಾಡೋದನ್ನು ತೋರಿಸಿಲ್ಲ. ಮೈದಾ ಹಿಟ್ಟನ್ನ ಜಲ್ಡಿ ಮಾಡ್ಕೊಳ್ಳಿ. ತೀರಾ ತೆಳ್ಳಗೆ ಮಾಡಬಾರ್ದು. ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಒಂಚೂರು ಇದಾಗಿರಬೇಕು ಫಸ್ಟು ಚೆನ್ನಾಗಿ. ಆಮೇಲೆ ನಾವು ಎಣ್ಣೆ ಹಾಕಬೇಕು. ಈ ಕಲಸೋವಾಗೆ ಎಣ್ಣೆ ಹಾಕಬಾರ್ದು. ನೋಡಿ, ಈ ಹದಕ್ಕಾದಾಗ ಇವಾಗ ಸ್ವಲ್ಪ ಸ್ವಲ್ಪನೇ ಎಣ್ಣೆ ಹಾಕೊಂಡು ಚೆನ್ನಾಗಿ ಇದನ್ನು ಹಂಗೆಯಲ್ಲೇ ಚೆನ್ನಾಗಿ ಇದು ಮಾಡಬೇಕು.
ಇದನ್ನು ನಾವು ಎಷ್ಟು ಚೆನ್ನಾಗಿ ಕಲಿಸ್ತೀವಿ ಅಷ್ಟು ಚೆನ್ನಾಗಿ ಬರುತ್ತೆ. ಎಣ್ಣೆ ಹಾಕೊಂಡು ಹಾಕೊಂಡು ಎಲ್ಲ ಕಡೆ ಹಿಡಿಯೋ ಥರ ಇದನ್ನು ಚೆನ್ನಾಗಿ ಒಂದು 3 ಸರಿ ಎಣ್ಣೆ ಹಾಕೊಂಡು ಈ ಥರ ಮಿಕ್ಸ್ ಮಾಡಿ ಮಾಡಿ ಕಲಿಸ್ಬೇಕು. ಕಲಿಸ್ಬಿಟ್ಟು ಖಂಡಿತ 1-1.5 ಅವರ್ ಅಂತೂ ಬಿಡಲೇಬೇಕು. ಹಂಗೆ ಕಲಸಿ ಹಂಗೆ ಅಂತೂ ಮಾಡೋಕ್ಕಾಗೋದೇ ಇಲ್ಲ. ಇದ್ರ ಮೇಲೆ ಒಂದು ಕವರು ಏನಾದ್ರೂ ಒಂದು 3 ಸತಿ ಎಣ್ಣೆ ಹಾಕೊಂಡು ಚೆನ್ನಾಗಿ ಮಿದ್ಬಿಟ್ಟು ಆಮೇಲೆ ಇನ್ನೊಂದು ಚೂರು ಎಣ್ಣೆ ಮತ್ತೆ ಮೇಲೆ ಹಾಕಿ ಮುಚ್ಚುವಂಥ ಅವಶ್ಯಕತೆ ಇಲ್ಲ. ನಾವು ಕಲಸೋದಕ್ಕೆ ಹಾಕಿರ್ತೀವಲ್ಲ ಅಷ್ಟೇ ಸಾಕು. ಇವಾಗ ನಾನು ಮುಚ್ತೀನಿ. ಆಮೇಲೆ ಮಾಡುವಾಗ ಇನ್ನೊಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಅಂಗೈಯಲ್ಲಿ ಚೆನ್ನಾಗಿ ಒಸಗ್ಬೇಕು ಇದನ್ನು. ಎಷ್ಟು ನಾವು ಒಂದು ಮಾಡ್ತೀವಿ ಅಷ್ಟೂ ಒಳ್ಳೆಯದು. 1-1.5 ಅವರ್ ಅಂತೂ ಖಂಡಿತ ಬಿಡಲೇಬೇಕು. ಆಮೇಲೂ ಸಮಯ ಇದ್ದರೆ ಬೇಕಾದರೆ ಬಿಟ್ಟರೂ ಪರವಾಗಿಲ್ಲ. ನಾನು ಇದನ್ನು ಕವರ್ ಮುಚ್ಚಿ ಇಡ್ತಾಯಿದ್ದೀನಿ. ಸ್ವಲ್ಪ ರುಬ್ತಾ ಇದೆ, ಹಂಗೆ ಕರಗಿ ಮಿಕ್ಸ್ ಆಗುತ್ತೆ. ಇನ್ನು ಚೆನ್ನಾಗಿ ಇದಾಗೋವರೆಗೂ ಪಾಕ ಥರನೇ ಆಗುತ್ತಿದ್ದು ಹಂಗೆ ಮಾಡ್ಕೋಬೇಕು. ತಿರುಗಿಸ್ತಾ ಇರಬೇಕು ಅವಾಗವಾಗ. ನೋಡಿ, 4ರಿಂದ 5 ಏಲಕ್ಕಿ ಕಾಯಿನ ಚೆಚ್ಚಿದ್ದೀನಿ ನಾನು. ಅದು ಸಿಪ್ಪೆ ಫ್ಲೇವರ್ ತುಂಬ ಇಷ್ಟ ನನಗೆ, ಅದಕ್ಕೆ ಸಿಪ್ಪೆ ಸಮೇತ ಹಾಕ್ತಾಯಿದ್ದೀನಿ. ಆಮೇಲೆ ಒಂದೇ ಒಂದು ಚಿಟಿಕೆ ಉಪ್ಪು ಹಾಕ್ಕೊಳ್ತೀನಿ. ಅದನ್ನು ಹಸಿಟ್ಟಿಗಾದರೂ ಹಾಕ್ಕೋಬೋದು, ನೀವು ಹೂರಣಕ್ಕಾದರೂ ಹಾಕ್ಕೋಬೋದು. ಉಪ್ಪು ಹಾಕಲೇಬೇಕು. ಏನೇ ಸ್ವೀಟ್ ಅಡುಗೆ ಮಾಡಿದ್ರೂ ಒಂದೇ ಒಂದು ಪಿಂಚಷ್ಟು ಉಪ್ಪು ಎಲ್ಲ ಅಡುಗೆಗೂ ಸೇರಿಸಲೇಬೇಕು. ಹಾಗಾಗಿ ನಾನು ಹೂರಣಕ್ಕೇ ಒಂದು ಪಿಂಚ್ ಹಾಕೊಂಡಿದ್ದೀನಿ. ಬೇಕಾದರೆ ನೀವು ಹಸಿಟ್ಟಿಗೆ ಹಾಕಿ ಕಲಿಸ್ಕೋಬೋದು. ಇವಾಗ ರುಬ್ಕೊಳ್ತೀನಿ. ಚೆನ್ನಾಗಿ ಆರಿದೆ, ತಣ್ಣಗೆ ಆರಬೇಕಿದು, ಬಿಸಿನಲ್ಲಿ ರುಬ್ಬಕ್ಕಾಗೋದಿಲ್ಲ. ಹಾಗಾಗಿ ತೊಗರಿಬೇಳೆ ಅಂದ್ರಂತೂ ಇಷ್ಟೊತ್ತಿಗೆ ಗಂಜಿ ಆಗೋಗ್ತಿತ್ತು. ಕಡಲೆಬೇಳೆ ನಾನು ಯಾವಾಗ ತೊಗರಿಬೇಳೆನಲ್ಲಿ ಮಾಡ್ತೀನಿ, ಸರಿ ಕಡಲೆಬೇಳೆ ಮಾಡೋಣ ಅಂತ ಮಾಡಿ ನೋಡಿ ಎಲ್ಲ ಆಗಿದೆ. ಮಿಕ್ಸ್ ಮಾಡಿ ಇದೇನು ತೆಂಗಿನಕಾಯಿ ಮತ್ತು ಬೆಲ್ಲ ಎಲ್ಲ ರುಬ್ಬಿರೋದ್ರಿಂದ ಮಿಕ್ಸ್ ಆಗುವಂಥದ್ದು ಏನೂ ಇಲ್ಲ. ನಾನು ಅದಕ್ಕೆ ಏಲಕ್ಕಿ ಕಾಯಿನೂ ಸಹ ಜೊತೆಯಲ್ಲೇ ಹಾಕ್ಬಿಟ್ಟು ರುಬ್ಬಿದ್ದೀನಿ. ಇವಾಗ ತಟ್ಕೊಳ್ಳೋಣ. ಮಿಕ್ಸಿ ತೆಗೆದು ಎಷ್ಟು ಚೆನ್ನಾಗಿ ಇದಾಗಿದೆ. ಇದನ್ನ ಎಷ್ಟೇ ಶಕ್ತಿ ಇದು ನಾದಿದ್ರೂ ಏನೂ ಸಮಸ್ಯೆ ಇಲ್ಲ. ಎಷ್ಟು ಚೆನ್ನಾಗಿ ಎಷ್ಟೊತ್ತು ನಾದಿದ್ರೂ ಏನು ಚೆನ್ನಾಗೇ ಬರುತ್ತೆ. ಮತ್ತೆ ಮತ್ತು ಒಂದೆರಡು ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಯಾವತ್ತೂ ಒಂದು ಕಡೆಯಿಂದ ತಗೋಬಾರ್ದು ನೋಡಿ, ಈ ಥರ ಮಾಡಿ ತೆಕ್ಕಂದ್ರೆ ಚೆನ್ನಾಗಿರುತ್ತೆ. ನೋಡಿ, ನಾನಿಷ್ಟು ಸೈಜು ಇದನ್ನು ಮೈದಾ ತಗೊಂಡಿದ್ದೀನಿ. ಸ್ವಲ್ಪ ಫಸ್ಟ್ ಅಲ್ಲ, ಹಂಗಾಗಿ ಎಲೆಗೆ ಎಣ್ಣೆ ಹಾಕೊಳ್ಳೋಣ. ನಾನು ಕಡಲೆಬೇಳೆಯಿಂದ ತುಂಬ ಟೇಸ್ಟಿಯಾಗಿ ಸ್ಮೂತಾಗಿರೋದನ್ನು ವಡೆ ಇದು ಒಬ್ಬಟ್ಟು ಮಾಡಿ ತೋರಿಸ್ತಾ ಇದ್ದೀನಿ ಇವತ್ತು. ನೋಡಿ, ಇಷ್ಟು ಹಿಟ್ಟಿಟ್ಕೊಳ್ಳಿ.
ಒಬ್ಬಟ್ಟು ಬೇಗ ಮಾಡು.
ಆಯಿತು ನಡಿ, ನೀನು ಆ ಕಡೆ, ನಾನು ಮಾಡ್ತೀನಿ ನಡಿ.
ನೀನು ನಮ್ಮ ಸರಿನಾ?
ಈ ಥರ ಮಾಡ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ನಿಮಗೆ ಎಷ್ಟು ಬೇಕು ಅಷ್ಟು ಇದು ಮಾಡ್ಕೊಬಿಟ್ಟು ಬೆರಳು ಬೀಳಲ್ಲ ಕವರ್ ಮೇಲೆ, ಆದರೆ ಹಾಗೇನೆ ಕೈಯಲ್ಲೂ ತಟ್ಬೋದು, ಆದರೆ ಬೆರಳೇನು ಬೀಳೋದಿಲ್ಲ ಕವರ್ ಹಾಕೋಬಿಟ್ರೆ.
ತಗೊಳ್ಳಮ್ಮ.
ಒಳ್ಳೆ ಇಡುವ.
ಅಮ್ಮ, ತಗೊಳ್ಳಿ. ನಾನು ಬರ್ತೀನಿ ನಿನ್ ಜೊತೆಗೆ. ಅಮ್ಮ, ನಾನು ನಿನ್ ಜೊತೆಗೆ ಬರ್ತೀನಿ. ಅಮ್ಮ, ಅಮ್ಮ.
ಸಾಮಾನ್ಯವಾಗಿ ಎಲ್ಲ ತೊಗರಿಬೇಳೆಯಲ್ಲಿ ಮಾಡ್ತಾರೆ, ನಾನು ತೊಗರಿಬೇಳೆನಲ್ಲಿ ಮಾಡ್ತೀನಿ. ಈ ಸತಿ ಡಿಫ್ರೆಂಟಾಗಿ ಕಡಲೆಬೇಳೆಯಲ್ಲಿ ಮಾಡೋಣ ಅಂತ ಮಾಡಿದ್ದೀನಿ ಸ್ನೇಹಿತರೆ. ತುಂಬ ಚೆನ್ನಾಗಿರುತ್ತೆ ಕಡಲೆಬೇಳೆಯಲ್ಲಿ, ತುಂಬ ಚೆನ್ನಾಗಿರುತ್ತೆ. ಎಲ್ಲ ಒಟ್ಟಿಗೆ ಇದು ಮಾಡಿ ಬೇಳೆ ಒಬ್ಬಟ್ಟು ತುಂಬ ಸ್ಮೂತಾಗಿ ಎಷ್ಟು ಮೃದುವಾಗಿ ಮಾಡಿದ್ದೀನಿ. ಮೈದಾ ಎಲ್ಲೂ ಎಕ್ಸ್ಟ್ರಾ ಇಲ್ಲ, ಸುತ್ತ ಒಂದೇ ಸಮಯದಾಗಿದೆ, ಚೆನ್ನಾಗಿದೆ. ನೀವು ಮಾಡಿ ಸ್ನೇಹಿತರೆ. ಎಲ್ಲ ಮಾಡೇ ಮಾಡ್ತಾರೆ ಎಲ್ಲರೂ ಯುಗಾದಿಗೆ. ಹಾಗಾಗಿ ಮಾಡಿಬಿಟ್ಟು ನನಗೊಂದು ಕಮೆಂಟ್ ಹಾಕಿ. ಮತ್ತು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ ಸರ್, ನಿಮ್ಮನ್ನು ನೋಡಿ ತುಂಬ ಖುಷಿ ಆಯಿತು ಸರ್.
ನಮಸ್ಕಾರ ಮೇಡಮ್, ನನಗೂ ತುಂಬಾ ಖುಷಿ ಆಯ್ತು. ನಿಮ್ಮ ಚಾನೆಲ್ ಆಫೀಸ್ಗೆ ಬಂದು ಬಹಳ ಖುಷಿ ಆಯ್ತು. ವೀಕ್ಷಕರೇ, ನಿತ್ಯ ಜೀವನ ನಾನು ಇದ್ರ ಬಗ್ಗೆ ತಿಳಿದಿದ್ದೆ. ಇವತ್ತು ಇವ್ರನ್ನ ಮೀಟ್ ಮಾಡುವಂತಹ ಒಂದು ಅವಕಾಶ ನನಗೆ ಬಂತು. ರಾಜೇಶ್ವರಿ ಮೇಡಮ್, ಒಳ್ಳೇದಾಗಿ.
ಧನ್ಯವಾದಗಳು ಸರ್.
ನನಗೊತ್ತು ನೀವು ಅಡಿಗೆ ವಿಷಯ ತಗೊಳ್ತೀರಿ, ಆರೋಗ್ಯದ ವಿಷಯ ತಗೊಳ್ತೀರಿ, ಸಮಾಜದಲ್ಲಿ ವಿಶೇಷವಾಗಿ ನೊಂದ ಮಹಿಳೆಯರ ಪರವಾಗಿ.
ಹಾಂ, ಹೌದು ಸರ್. ಅದೇ ಹೆಣ್ಮಕ್ಳಿಗೆ ಧಕ್ಕೆ ಬರೋಂತ ಮಾತಾಡಿದ್ರೆ ನಾನು ಅದಕ್ಕೆ ಮತ್ತೆ ವಾಪಸ್ ರಿವೆಂಜ್ ಕೊಟ್ಟೆ ಕೊಡ್ತೀನಿ ಸರ್. ಅದೊಂದೇ ನನಗೆ ನಿಮ್ಗೆ ತುಂಬಾ ಇದು.
ಅದೇ ನಿಮ್ಮ ಶಕ್ತಿ.
ಹೌದು,
ಆಕ್ಚುಲಿ ಏನಂದ್ರೆ, ಸ್ತ್ರೀಯರಿಗೆ ಸಿಗಬೇಕಾದ ಮನ್ನಣೆ ನಾವು ಹೇಳ್ತಾ ಇರ್ತೀವಿ, ಹೇಳ್ತಾ ಇರ್ತೀವಿ, ಇನ್ನೂ ಕೂಡ ಪೂರ್ತಿಯಾಗಿ ಸಿಕ್ಕಿಲ್ಲ,
ಬಂದಿಲ್ಲ ಸರ್. ಅದು ಸುಮ್ಮನೆ ಬರೀ ಮಾತಿಗೆ, ಬಾಯಿ ಮಾತಿಗೆ ಅಷ್ಟೇ ಇದೆ ಅದು. ತುಂಬಾ ಅದು ಅನ್ವಯ ಆಗೇ ಇಲ್ಲ. ಹಳ್ಳಿ ಕಡೆ ಅದನ್ನ ಪುರುಷರು ಮಹಿಳೆಯರು ಅನ್ನೋ ದೌರ್ಜನ್ಯ ಇದ್ದೇ ಇದೆ ಅದು.
ಹಾಗೆ ನಿಮ್ಮ ಕಾಳಜಿ ನೋಡಿ ಬಹಳ ಖುಷಿ ಆಯ್ತು ನನಗೆ. ನಾವೆಲ್ಲ ಅಂತೂ ಒಳ್ಳೆ ಒಂದು ಅಪ್ಪ ಅಮ್ಮ ಕೊಟ್ಟ ಸಂಸ್ಕಾರವೇ ಅದು. ಮಾತೃದೇವೋ ಭವ, ಪಿತೃದೇವೋ ಭವ, ಆಚಾರ್ಯ ದೇವೋ, ಹೀಗೆ ಬರ್ಬೇಕು ನಾವು, ನಮ್ಮ ಸಂಸ್ಕೃತಿ ಉಳಿಬೇಕು.
ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು.
ಹಾಗೆ ನಿಮ್ಮ ಪ್ರಯತ್ನಗಳೆಲ್ಲ ಯಶಸ್ವಿ ಆಗ್ತಾ ಹೋಗ್ಲಿ. ಈಗಾಗಲೇ ಜನಪ್ರಿಯತೆ ಗಳಿಸಿದೆ ನಿಮ್ಮ ಚಾನೆಲ್. ಬಂಧುಗಳ ಎಲ್ಲರೂ ಕೂಡ ನಿತ್ಯ ಜೀವನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಲೇಬೇಕು. ನಮ್ಮ ರಾಜೇಶ್ವರಿ ಮೇಡಮ್ ಅವರಂತ ನಿಜವಾದ ಒಬ್ಬ ಆದರ್ಶ ಮಹಿಳೆಗೆ ನಾವು ಸಹಕಾರ ಕೊಡಬೇಕು, ಸಪೋರ್ಟ್ ಮಾಡಬೇಕು. ಎಲ್ಲ ಭಾಷೆಗಳನ್ನು ಪ್ರೀತಿಸೋಣ, ಕನ್ನಡವನ್ನು ಆರಾಧಿಸೋಣ. ನಮಸ್ಕಾರ ಮೇಡಮ್, ನನಗೂ ಖುಷಿ ಆಯ್ತು ನಿಮ್ಮನ್ನು ನೋಡಿ.
ಧನ್ಯವಾದಗಳು ಸರ್.
ನಿಮ್ಮ ಮಗನೂ ಅಷ್ಟೇ ಬಹಳ ಟ್ಯಾಲೆಂಟೆಡ್, ನವೀನ್ ಅವರು ಫಿಲಮ್ ಎಲ್ಲ
ಸಂತೋಷ ಸರ್. ಬೆಳೀಲಿ ಸರ್, ನಿಮ್ಮಂತೆಯವ್ರ ಆಶೀರ್ವಾದ ಬೇಕು ಮಕ್ಕಳಿಗೆ.
ಅವನು ಬಹಳ ಚೆನ್ನಾಗಿ ಮಾಡ್ತಾನೆ.
ಹಾ.
ಈಗ ಅವರು ಫಿಲಮ್ ಮಾಡ್ತಾ ಇರೋದು ನನಗೆ ಬಹಳ ಖುಷಿ ಆಗ್ತಾ ಇದೆ. ನಿಮ್ಮ ಇಡೀ ತಂಡಕ್ಕೆ ಒಳ್ಳೇದಾಗ್ಲಿ, ನಿತ್ಯ ಜೀವನಕ್ಕೆ ಚಾನಲ್ಗೆ ಒಳ್ಳೇದಾಗ್ಲಿ. ನಾವೆಲ್ಲ ಸಬ್ಸ್ಕ್ರೈಬ್ ಮಾಡೋಣ ಬಂಧುಗಳೇ. ನಮಸ್ಕಾರ, ನಮಸ್ಕಾರ.